ಎಸ್, ಭಾನುವಾರ ಸಂಜೆ ಹೊತ್ತಿಗೆ ಏನು ಸುರಿತು ಮಳೆ, ಆ, ಸತತವಾಗಿ ಒಂದು ಗಂಟೆ ಒಂದೊಂದೂವರೆ ಗಂಟೆ ಮಳೆ ಆಯಿತು ಮುಧೋಳದಲ್ಲಿ. ಇಲ್ಲಿ ಆನಂದನಗರ ಅನ್ನುವಂತಹ ಪ್ರದೇಶದಲ್ಲಿ ರನ್ನ ಸರ್ಕಲ್ ಅಥವಾ ಯಾದವಾಡ ಸರ್ಕಲ್ನಿಂದ ಕೂಗಳತೆಯ ದೂರದಲ್ಲಿರ್ತಕ್ಕಂತಹ ಆನಂದನಗರ ಪ್ರದೇಶದಲ್ಲಿ ಈ ರಸ್ತೆಯ ಪರಿಸ್ಥಿತಿ ನೀವೇನು ಪಕ್ಕದಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಪ್ರತಿ ಸಲ ಮಳೆ ಬಂದಾಗಲೂ ಕೂಡ ಇದೇ ರೀತಿಯಲ್ಲಿ ರಸ್ತೆ ಒಂದು ರೀತಿಯಲ್ಲಿ ನದಿ ಅಂತ ಆಗುತ್ತೆ. ಇಲ್ಲಿ ಪಕ್ಕದಲ್ಲೇ ಬಹಳಷ್ಟು ಜನವಸತಿ ಪ್ರದೇಶಗಳಿರುವಂಥದ್ದು. ಏನಂದ್ರೆ ಇನ್ನೊಂದೇನಂತ ಹೇಳಿದ್ರೆ ಇಲ್ಲಿ ಡಿ ದೇವರಾಜ ಅರಸು ವಿದ್ಯಾರ್ಥಿನಿ ನಿಲಯ ಕೂಡ ಇದೆ. ಆ, ಇಲ್ಲಿ ಓದುವಂತಹ ವಿದ್ಯಾರ್ಥಿಗಳಿಗೆ ಈ ರೀತಿಯಾಗಿ ರಸ್ತೆಯಲ್ಲಿ ನೀರು ನಿಂತರೆ ಅದು ಒಣಗಲಿಕ್ಕೆ ಮತ್ತೆ ಒಂದು ಮೂರು ದಿನ ಹಿಡಿಯುತ್ತೆ. ಮೂರು ದಿನ ಆಗೋ ಹೊತ್ತಿಗೆ ಇಲ್ಲಿ ಸೊಳ್ಳೆಗಳ ಉತ್ಪತ್ತಿ ಆಗುವಂಥದ್ದು. ಸೊಳ್ಳೆಗಳ ಉತ್ಪತ್ತಿ ಆದರೆ ಇಲ್ಲಿರ್ತಕ್ಕಂತಹ ವಿದ್ಯಾರ್ಥಿನಿಯರಿಗಾಗಿರಬಹುದು, ಸುತ್ತಮುತ್ತಲ ಜನತೆಗೆ ಬಹಳಷ್ಟು ಕಿರಿಕಿರಿ ಆಗುತ್ತೆ. ಇನ್ನೊಂದು ಕಡೆ ಏನಂದ್ರೆ ಒಂದು ಬದಿಯಲ್ಲಿ ಚರಂಡಿ ಇದೆ, ಒಂದು ಬದಿಯಲ್ಲಿ ಮಾತ್ರ ಆ, ಚರಂಡಿ ಇರುವಂಥದ್ದು. ಇನ್ನೊಂದು ಬದಿಯಲ್ಲಿ ನೀವೇನು ಆ ಕಡೆ ನೀರು ನಿಂತಿದೆ ಜಾಸ್ತಿ, ಅಲ್ಲಿ ಚರಂಡಿ ಇಲ್ಲ. ಹಾಗಾಗಿ ಚರಂಡಿಯಲ್ಲಿ ಸರಾಗವಾಗಿ ನೀರು ಹರಿದು ಹೋಗ್ಲಿಕ್ಕೆ ಚರಂಡಿನೇ ಇಲ್ಲ ಅಲ್ಲಿ. ಮತ್ತೆ ಇನ್ನೊಂದು ಏನಂತ ಹೇಳಿದ್ರೆ ಒಂದು ರಸ್ತೆಯ ಅ- ಇಕ್ಕೆಲಗಳಲ್ಲೂ ಕೂಡ ಎರಡು ಕಡೆ ನೀರು ನಿಲ್ಲುತ್ತೆ, ಮಧ್ಯದಲ್ಲಿ ಮಾತ್ರ ಒಂದು ಬೈಕ್ ಹೋಗುವಷ್ಟು ಜಾಗ ಮಾತ್ರ. ಮುಧೋಳ ನಗರಸಭೆ ಯಾವ ರೀತಿ ಆ, ಕಾರ್ಯವನ್ನು ನಿರ್ವಹಿಸ್ತಾ ಇದೆ, ಎಷ್ಟರ ಮಟ್ಟಿಗೆ ಸ್ವಚ್ಛತೆಯನ್ನ ಕೈಗೊಂಡಿದೆ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಇನ್ನೊಂದು ಏನಂತ ಹೇಳಿದ್ರೆ ಆ, ರಸ್ತೆ ತಗ್ಗಿನಿಂದ ಕೂಡಿರುವಂಥದ್ದು ಎಲ್ಲ ಕಡೆ ಕಾಣುತ್ತೆ. ಈ ಯಾದವಾಡ ಸರ್ಕಲ್ ಅಥವಾ ಏನು ರಾಣಾ ಪ್ರತಾಪ್ ಸಿಂಹ ಸರ್ಕಲ್ ಇದೆ ಅಲ್ವಾ, ಅಲ್ಲಿಂದ ಹಿಡಿದುಕೊಂಡು ಆನಂದ್ ನಗರ ಆಗಿರ್ಬೋದು, ಈ ಕಡೆ ಜಯನಗರ ಆಗಿರ್ಬೋದು, ಆ ರಸ್ತೆಗೆ ಹೋಗುವಂತಹ ಆ, ರಸ್ತೆಯಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿಗಳು ಕೂಡ ಕಾಣುತ್ತೆ. ಹಾಗಾಗಿ ಇದಕ್ಕೆ ಶೀಘ್ರವಾಗಿ ಕ್ರಮ ಕೈಗೊಳ್ತಾರಾ? ಬಹಳಷ್ಟು ವರ್ಷಗಳಾಯ್ತು, ಅಂದ್ರೆ ಒಂದೇ ವರ್ಷದ ಸ್ಥಿತಿ ಅಲ್ಲ ಇದು, ಬಹಳಷ್ಟು ವರ್ಷಗಳಿಂದ ಇದೇ ರೀತಿಯಾದಂಥದ್ದು ಪರಿಸ್ಥಿತಿ ಇಲ್ಲಿ ಇದೆ. ಹಾಗಾಗಿ ಯಾವಾಗ ಇದೆಲ್ಲ ಸರಿ ಆಗತ್ತೆ ಅನ್ನೋದು ಜನರ ತಲೆಯಲ್ಲಿ ಪ್ರಶ್ನೆಗಳು ಬಹಳಷ್ಟು ಸುಳಿಯುತ್ತೆ. ಹಾಗಾಗಿ ಆ, ಶೀಘ್ರವೇ ಇನ್ನು ಮಳೆಗಾಲ ಇನ್ನೂ ಆರಂಭ ಆಗಿಲ್ಲ, ಮಳೆಗಾಲ ಆರಂಭದ ಅಷ್ಟೇ, ಇದು ಮುಂಗಾರು ಕೂಡ ಇನ್ನೂ ಆರಂಭ ಆಗಿಲ್ಲ. ಜೂನ್ ಹೊತ್ತಿಗೆ ಬಹಳಷ್ಟು ಮಳೆ ಆಗುವಂಥದ್ದು. ಹಾಗಾಗಿ ಮೇ ಹೊತ್ತಿಗೆ ಒಂದು ಒಂದೂವರೆ ಗಂಟೆ ಸುರಿದಂಥ ಮಳೆಗೇನೆ ಈ ರೀತಿ ಆದರೆ ಮುಂದಿನ ಪರಿಸ್ಥಿತಿಗಳು ಏನು ಅನ್ನೋದು ಜನರಲ್ಲಿ ಆಗುತ್ತೆ. ಡೆಂಗ್ಯೂ ಆಗಿರ್ಬೋದು, ಮಲೇರಿಯಾ ಆಗಿರ್ಬೋದು, ಈಗಾಗಲೇ ಬಹಳಷ್ಟು ಪ್ರಕರಣಗಳು ಪತ್ತೆಯಾಗಿದೆ. ಹಾಗಾಗಿ ಬೇಗ ಇದಕ್ಕೆ ಒಂದು ಕ್ರಮವನ್ನು ಕೈಗೊಳ್ಳಬೇಕು. ರಸ್ತೆಯ ದುರಸ್ತಿ ಇದೆ, ಅದನ್ನು ಮಾಡಬೇಕು, ರಸ್ತೆ ದುರಸ್ತಿ ಮಾಡಬೇಕು, ಜೊತೆಗೆ ಚರಂಡಿಗೆ ನೀರು ಸರಾಗವಾಗಿ ಹೋಗುವಂತೆ ಆಗಬೇಕು ಅನ್ನೋದು ಇಲ್ಲಿನ ನಾಗರಿಕರ ಪ್ರಶ್ನೆ ಆಗಿದೆ. ಹಾಗಾಗಿ ಯಾವ ರೀತಿಯಾದಂತಹ ಕ್ರಮಗಳನ್ನ ಮುಧೋಳ ನಗರಸಭೆ ತಗೊಳ್ಳುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಬಸವರಾಜ್ ಪಮಾರ್ ಜೊತೆ Mahantesh Hiremath, Run T V News, Mudhol.
ಒಳ್ಳೆಯ ವಿದ್ಯೆಯು ಮನುಷ್ಯನನ್ನು ಶ್ರೇಷ್ಠತೆ ಕಡೆಗೆ ಒಯ್ಯುತ್ತದೆ. B N Khot International Public School and College ಬಾಗಲಕೋಟೆಯ ಅನಗವಾಡಿಯಲ್ಲಿ ನೆಲೆಸಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಶ್ರೀಯುತ ಬಸವರಾಜ್ ಬಿ ಖೋತ್ ಅವರಿಂದ ಸ್ಥಾಪನೆಗೊಂಡು ಎಲ್ಲ ಸಾಮಾನ್ಯ ವರ್ಗದ ಜನತೆಯ ಮಕ್ಕಳಿಗೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣ ದೊರೆಯಲಿ ಎಂಬ ಶ್ರೇಷ್ಠ ಧ್ಯೇಯದೊಂದಿಗೆ ದಾಪುಗಾಲಿಡುತ್ತಾ ಮುನ್ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ ಅಚ್ಚುಕಟ್ಟಾದ ಪರಿಸರ ಸ್ನೇಹಿ ವಾತಾವರಣವಿದ್ದು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ ಹಾಗೂ ಅತ್ಯುತ್ತಮವಾದ ಮೂಲ ಸೌಕರ್ಯಗಳನ್ನು ಕೂಡ ಒಳಗೊಂಡಿದೆ. ಎಲ್ಲ ತರಗತಿಗಳಲ್ಲಿ ಉತ್ತಮವಾದ ಗಾಳಿ ಬೆಳಕಿನ ವ್ಯವಸ್ಥೆ ಇದ್ದು ಸಿಸಿಟಿವಿ ಹಾಗೂ ಪ್ರೊಜೆಕ್ಟರ್ಗಳನ್ನು ಅಳವಡಿಸಲಾಗಿದೆ. ವಿಜ್ಞಾನ, ಗಣಿತ, ಕಲೆ, ಸಂಗೀತ ಪ್ರಯೋಗಾಲಯಗಳು, ವಿಶಾಲವಾದ ಕ್ರೀಡಾಂಗಣ, ಈಜುಕೊಳ, ಕ್ಯಾಂಟೀನ್, ಸುಸಜ್ಜಿತ ಮತ್ತು ಸುರಕ್ಷಿತವಾದ ಪ್ರತ್ಯೇಕವಾದ ಹಾಸ್ಟೆಲ್ನ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವೈದ್ಯಕೀಯ ವ್ಯವಸ್ಥೆ, ಹೀಗೆ ಇನ್ನೂ ಹತ್ತು ಹಲವಾರು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ನಮ್ಮ B N Khot International Public School ಹಾಗೂ ಕಾಲೇಜ್ ಒಳಗೊಂಡಿದೆ.
ಬನ್ನಿ, ತಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕಾಗಿ ಇಂದೇ ಭೇಟಿ ಕೊಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.